ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಪೊಲೀಸ್ ಠಾಣೆ ಬಳಿ ವಕ್ಕಲಿಗ ಸಮುದಾಯ ಬಾಂಧವರಿಂದ ಪ್ರತಿಭಟನೆ. ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಪೊಲೀಸ್ ಠಾಣೆ ಬಳಿ ರಾಜ್ಯ ವಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ವಕ್ಕಲಿಗ ಸಮುದಾಯದ ಮುಖಂಡರು ಜಮಾವಣೆಗೊಂಡು ದಲಿತ ಮುಖಂಡ ಕೋಡಿಗಲ್ ರಮೇಶ್ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ಗಡೀಪಾರು ಮಾಡಬೇಕೆಂದು ನಿವೃತ್ತ ಡಿವೈಎಸ್ಪಿ ವಕ್ಕಲಿಗ ಸಂಘದ ಪದಾಧಿಕಾರಿಗಳಾದ ಕೋನಪರೆಡ್ಡಿರವರು ಪೊಲೀಸ್ ಇಲಾಖೆಯನ್ನು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ವಕ್ಕಲಿಗ ಸಮುದಾಯದ ಮುಖಂಡರು ಹಾಜರಿದ್ದರು.
ಇನ್ನೂ ತಿಳ್ಕೊಳ್ಳಿಲ್ಲ, ಇನ್ನೂ ಎಚ್ಚರ ವಹಿಸಲಿಲ್ಲ ನೀವು ಅಂದ್ರೆ ಪ್ರತಿಯೊಬ್ಬರಿಗೂ ತಪ್ಪಿದ್ದಲ್ಲ. ಇವತ್ತು ನನ್ನ ಮನೆ, ನಾಳೆ ನಿನ್ನ ಮನೆ. ನಾನು ಒಂದು ಸಮುದಾಯದ ಬಗ್ಗೆ ನಾನು ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಇರೋ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮ್ಮ ಕುಲ ಬಾಂಧವರಿಗೆ, ನಮ್ಮ ಕುಲಕ್ಕಿರೋ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಿದೆ ಇವತ್ತು ದಯವಿಟ್ಟು ಹಿರಿಯರಲ್ಲಿ ಇನ್ನೊಂದು ವಿಷಯ ಕೇಳ್ಕೊತಾ ಇದ್ದೀನಿ. ಇವಾಗ ಅಟ್ರಾಸಿಟಿ ಕೇಸ್ ಅಂದ್ರೆ ಒಂದು ರೇಂಜ್ ಒಂದು
ತಮ್ಮ ಪೌಲ್ಟ್ರಿಗೆ ಫೀಡ್ ತಗೊಂಡು ಹೋಗ್ಬೇಕಾದ್ರೆ ತಡೆ ಒಡ್ಡಿ ಅವ್ರನ್ನೆಲ್ಲ ಸಿಕ್ಕಾಪಟ್ಟೆ ಹೊಡೆದು ತಾನೇ ಬಂದು ಅವರೇ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ ರಮೇಶ ಅನ್ನುವಂಥ ಒಂದು ರೌಡಿ ವ್ಯಕ್ತಿ. ಆ ವ್ಯಕ್ತಿ ಯಾವುದೇ ಕುಲಕ್ಕೂ ಜಾತಿಗೆ ಸೇರಿರಲಿ, ಅದು ಒಕ್ಕಲಿಗರಲ್ಲೇ ಹುಟ್ಟಿರಲಿ, ಇನ್ನೊಂದು ಜಾತಿಯಲ್ಲೇ ಹುಟ್ಟಿರಲಿ, ನಮಗೆ ಆ ಜಾತಿ ಮುಖ್ಯ ಅಲ್ಲ, ಅವನು ನಡ್ಕೊಳ್ಳುವಂಥ ರೀತಿ ಮುಖ್ಯ. ಅಂಥ ದುಷ್ಟನ್ನ ಪೊಲೀಸ್ ಇಲಾಖೆ ಗಡೀಪಾರು ಮಾಡ್ಬೇಕು, ಯಾವಾಗಲೂ ಮಾಡಬೇಕಾಗಿತ್ತು. ಗಡೀಪಾರು ಮಾಡಿಲ್ಲ. ಗೂಂಡಾ ಆಕ್ಟ್ ಹಾಕಿ ಗೂಂಡಾ ಆಕ್ಟಲ್ಲಿ ಬಂಧಿಸಿದ್ರೆ ಕನಿಷ್ಠ ಒಂದು ವರ್ಷ ಅವನು ಈಚೆಗೆ ಬರೋಕ್ಕಾಗ್ತಿರ್ಲಿಲ್ಲ. ಆ ಒಂದು ದಿಟ್ಟ ಕ್ರಮ ಪೊಲೀಸ್ ಇಲಾಖೆ ತಗೋಬೇಕಾಗಿತ್ತು. ಪೊಲೀಸ್ ಇಲಾಖೆ ಎಲ್ಲೋ ಒಂದು ಕಡೆ ಫೇಲು ಆಗಿದೆ ಅಂತ ನನ್ನ ಅನಿಸಿಕೆ. ಇಂಥ ದುಷ್ಟ ಶಕ್ತಿಗಳನ್ನ ನಾನು 30 ವರ್ಷ ಸರ್ವಿಸ್ ಮಾಡಿದ್ದೇನೆ, ನಾವು ಗಡೀಪಾರು ಮಾಡಿಸಿದ್ದೇವೆ, ಗೂಂಡಾ ಆಕ್ಟ್ ಆಗಿದ್ದೇವೆ. ಹಾಗಾಗಿ ನಾವಿರೋ ಕಡೆ ಯಾವ ಒಂದು ರೌಡಿನೂ ತಲೆ ಎತ್ತಿರಲಿಲ್ಲ. ರೌಡಿಗಳು ತಲೆ ಎತ್ತಬಾರ್ದಂದ್ರೆ ಪೊಲೀಸ್ ಆಫೀಸರ್ ಗಟ್ಟಿಯಾಗಿರ್ಬೇಕು. ಪೊಲೀಸ್ ಆಫೀಸರ್ ದಿಟ್ಟತನ ಮೆರೆದ್ರೆ ರೌಡಿಗಳೆಲ್ಲ ಬಿಲಗಳು ಸೇರ್ಬಿಡ್ತವೆ. ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎರಡೇ ಮುಖ್ಯ, ಒಂದು ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣಾ. ಶಿಷ್ಟ ರಕ್ಷಣೆ ನೀವು ಮಾಡಕ್ಕೆ ಇಲ್ಲ. ದುಷ್ಟ ಶಿಕ್ಷಣ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಶಿಷ್ಟ ರಕ್ಷಣೆ ಆಗ್ತದೆ. ಹಾಗಾಗಿ ನಾನು ಇಲಾಖೆಯಲ್ಲಿ ಮನವಿ ಮಾಡೋದಿಷ್ಟೇ, ಅಂತ ದುಷ್ಟರು ಅದು ಯಾವುದೇ ಜಾತಿ ಜನಾಂಗಕ್ಕೆ ಸೇರಿರ್ಲಿ, ಆ ದುಷ್ಟರನ್ನ ಮಟ್ಟ ಹಾಕ್ಬೇಕು, ಅಂತ ಅವ್ರನ್ನ ಗಡೀಪಾರು ಮಾಡಬೇಕು, ಗೂಂಡಾ ಕಾಯ್ದೆ ಅಡಿ ಅವ್ರನ್ನೆಲ್ಲ ಬಂಧಿಸಿ ಜೈಲಿಗಟ್ಟಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ ಇಲಾಖೆಯಲ್ಲಿ. ಜೈ ಹಿಂದ್.